ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwavega News. ನಾನು ಪ್ರಭುದೇವ್. ಇವತ್ತಿನ ಟಾಪ್ 3 ಸುದ್ದಿಗಳನ್ನ ನೋಡುವಂತಹ ಸಮಯ. ಮೊದಲನೇದು ಧರ್ಮಸ್ಥಳ. ನೋಡಿ, ಧಾರ್ಮಿಕ ಕ್ಷೇತ್ರದಲ್ಲಿ ಬಹಳ ಹೆಸರು ಮಾಡಿರುವಂತಹ ಧರ್ಮಸ್ಥಳದ ರಹಸ್ಯ ಇದೆಯಲ್ಲ, ಅದು ವ್ಯಾಪಕವಾಗಿ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಕಾರಣ ಒಂದಷ್ಟು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತೇಳಿ ಒಬ್ಬ ವ್ಯಕ್ತಿ ಬಂದಂತ ನಂತರದಲ್ಲಿ ಈ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ಧರ್ಮಸ್ಥಳದ ರಹಸ್ಯ ಹೊರಬರುತ್ತಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಸ್ಟೋರಿಯನ್ನ ಮೊದಲನೇದಾಗಿ ನೋಡ್ತಾ ಹೋಗೋಣ. ಎರಡನೇ ವಿಚಾರಕ್ಕೆ ಬರೋದಾದ್ರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ಢವ ಢವ ಶುರುವಾಗಿದೆ. ಯಾಕೆ ಅಂತ ಅಂದ್ರೆ, ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಆ ಬೇಲ್ ನೀಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಲಾಗಿತ್ತು ಸರ್ಕಾರದ ಕಡೆಯಿಂದ, ಆ ಅರ್ಜಿಯ ವಿಚಾರಣೆ ಇವತ್ತು ನಡೆದಿದೆ. ಹಾಗಾದ್ರೆ ಸುಪ್ರೀಂನಲ್ಲಿ ನಡೆದಂತಹ ಅರ್ಜಿ ವಿಚಾರಣೆಯ ಸಂದರ್ಭದಲ್ಲಿ ವಾದ ಪ್ರತಿವಾದ ಹೇಗಿತ್ತು, ಏನೆಲ್ಲ ಆಯಿತು, ಅದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ನಿಮಗೆ ಕೊಡ್ತಾ ಹೋಗ್ತೀವಿ. ಮೂರನೇ ವಿಚಾರ ಬರೋದಾದ್ರೆ ನೋಡಿ, RCB ಕಾಲ್ತುಳಿತ ಪ್ರಕರಣ ಇದೆಯಲ್ಲ, ಅದರಲ್ಲಿ KSCA, ಆಮೇಲೆ RCB, ಅದರ ಜೊತೆಗೆ DNA, ಆಮೇಲೆ ಪೊಲೀಸರ ಒಂದು ಕರ್ತವ್ಯ ಲೋಪದಿಂದಾಗಿ ಈ ಒಂದು ಕಾಲ್ತುಳಿತ ನಡೀತು ಅಂತೇಳಿ ಒಂದು ವರದಿಯನ್ನ ಸರ್ಕಾರದ ಕೈಗೆ ಕೊಡುವಂತ ಕೆಲಸ ಆಯಿತು. ಆ ವಿಚಾರ ಇವತ್ತು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ. ಈ ಮೂರು ಸ್ಟೋರಿಗಳಲ್ಲಿ ಮೊದಲನೇ ಸ್ಟೋರಿಗೆ ನಾನು ಬರ್ತೀನಿ, ಧರ್ಮಸ್ಥಳದ ವಿಚಾರ. ಧರ್ಮಸ್ಥಳದ ರಹಸ್ಯ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಆ ಒಂದು ಪ್ರಕರಣಕ್ಕೆ ಯಾವುದೇ ರೀತಿಯಾದಂತಹ ಮೇಜರ್ ಬದಲಾವಣೆಗಳು ಅಥವಾ ಮೇಜರ್ ಬೆಳವಣಿಗೆಗಳು ನಡೀತಾ ಇಲ್ಲ. ಯಾಕೆ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಕಾಡ್ತಾ ಇದೆ. ನೋಡಿ, ಧರ್ಮಸ್ಥಳದಲ್ಲಿ ಹೆಣ ಹೂತಿಟ್ಟಿರೋ ಬಗ್ಗೆ ತಪ್ಪೊಪ್ಪಿಗೆ ಮಾಡಿರುವಂತ ಕೇಸ್ಗೆ ಸಂಬಂಧಪಟ್ಟಂತೆ ಈ ಪ್ರಕರಣವನ್ನ SIT ತನಿಖೆಗೆ ವಹಿಸಿ ಅಂತೇಳಿ ಸರ್ಕಾರಕ್ಕೆ ಆಗ್ರಹ ಮಾಡಲಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ, ಲೋಕಲ್ ಪೊಲೀಸ್ಗಳು ಈ ಪ್ರಕರಣದ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ ಅನ್ನುವಂಥ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ಗೋಪಾಲ್ ಗೌಡ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ SIT ತನಿಖೆ ಕೊಡಿ ಅಂತ. ಪ್ರಕರಣದ ಸಂಬಂಧ ಪ್ರತ್ಯಕ್ಷದರ್ಶಿಯ ಪ್ರಕರಣ ದಾಖಲು ಮಾಡಿದ್ದಾರೆ. ಆದ್ರೂ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತ ಡೆವಲಪ್ಮೆಂಟ್ ಆಗಿಲ್ಲ. ಯಾಕೆ ಗೊತ್ತಾಗ್ತಿಲ್ಲ. ಸಾಕ್ಷಿಯೇ ಹೆಣಗಳನ್ನ ತೋರಿಸ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಪ್ರಕರಣದ ಸಾಕ್ಷಿ ಫಿರ್ಯಾದುದಾರರಿಗೆ ಜೀವ ಭಯ ಇದೆ. ನೋಡಿ, 1995ರಿಂದ 2014ರ ನಡುವೆ ಹಲವಾರು ಶವಗಳನ್ನ ಹೂಳುವಂತೆ ನನಗೆ ಬೆದರಿಕೆ ಹಾಕಿದ್ರು.
ಈ ತರ ಒಬ್ಬ ವ್ಯಕ್ತಿ ಆರೋಪಿಸಿ ಜುಲೈ 3ನೇ ತಾರೀಕು ಬರ್ತಾರೆ. ನಾನೇ ಸಾಕ್ಷಿ ಇದ್ದೀನಿ, ಯಾಕೆಂತಂದ್ರೆ ಎಷ್ಟು ಹೆಣಗಳನ್ನ ಹೂತಿಟ್ಟಿದ್ದೀನಿ, ಎಲ್ಲೆಲ್ಲಿ ಹೂತಿಟ್ಟಿದ್ದೀನಿ, ಅದೆಲ್ಲ ಇನ್ಕ್ಲೂಡಿಂಗ್ ಸಾಕ್ಷಿ ಸಮೇತ ನಾನು ತೋರಿಸ್ತೀನಿ ಅಂತೇಳಿ ಒಬ್ಬ ವ್ಯಕ್ತಿ ತಪ್ಪೊಪ್ಕೊಂಡಿದ್ದಾರೆ. ಈಗ ಆಲ್ರೆಡಿ ಈ ವಿಚಾರವಾಗಿ ಲೋಕಲ್ ಪೊಲೀಸ್ಗಳು ಈ ಒಂದು ಪ್ರಕರಣದ ದಿಕ್ಕನ್ನು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಒಂದಷ್ಟು ಚರ್ಚೆ ನಡೀತಾ ಇದೆ. ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ಗೋಪಾಲ್ ಗೌಡ ಅವರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಏನು, ಈ ಪ್ರಕರಣದ ತನಿಖೆಯನ್ನ SITಗೆ ನೀವು ಕೊಡಿ, SIT ತನಿಖೆ ಆಗಬೇಕು. ಯಾಕಂತಂದ್ರೆ ಈಗ ಅಲ್ಲಿ ಆ ವ್ಯಕ್ತಿನೇ ಬಂದು ಸಾಕ್ಷಿ ತೋರಿಸೋದಕ್ಕೆ ರೆಡಿ ಇದ್ರು ಕೂಡ ಲೋಕಲ್ ಪೊಲೀಸ್ಗಳು ಹಿಂದೆ ಸರಿತಾ ಇದ್ದಾರೆ, ಯಾರದೋ ಪ್ರಭಾವಕ್ಕೆ ಒಳಗಾಗ್ತಾ ಇದ್ದಾರಾ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಕೂಡ ಸಹಜವಾಗಿ ನಮ್ಮನ್ನ ಕಾಡ್ತಾ ಇದೆ. ನಾ ಹೇಳ್ತಾ ಇದ್ದೆ, 1995 ಇಂದ 2014ರವರೆಗೂ ಕೂಡ ಒಂದಷ್ಟು ಹೆಣಗಳನ್ನು ನಾನು ಹೂತಿದ್ದೀನಿ, ಆ ಜಾಗ ಬೇಕಾದ್ರೆ ನಾನು ತೋರಿಸ್ತೀನಿ ಅಂತೇಳಿ ಒಬ್ಬ ವ್ಯಕ್ತಿ ಮುಂದೆ ಬಂದಿದ್ದಾನೆ. ಮತ್ತೊಂದು ಕಡೆ ಇಡೀ ಪ್ರಕರಣದಲ್ಲಿ ಪ್ರಭಾವಿ ವ್ಯಕ್ತಿಯ ಕೈವಾಡ ಇದೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ಗೋಪಾಲ್ ಗೌಡ ಅವರು ಆಗ್ರಹಿಸ್ತಾ ಇದ್ದಾರೆ, ಈ ವಿಚಾರ ಹೇಳ್ತಾ ಇದ್ದಾರೆ. ನೋಡಿ, ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಪ್ರಭಾವಿ ವ್ಯಕ್ತಿಯ ಕೈವಾಡ ಇದೆ, ಅದಕ್ಕೆ ನೀವು SIT ತನಿಖೆ ಕೊಡಬೇಕು. ಬಂದಿರುವ ಫಿರ್ಯಾದುದಾರನಿಗೆ ಶೀಘ್ರವೇ ರಕ್ಷಣೆಯನ್ನ ಕೊಡಬೇಕು. ಆತನಿಗೆ ಏನಾದ್ರೂ ಆದ್ರೆ ಅದಕ್ಕೆ ಗೃಹ ಇಲಾಖೆ, ಸರ್ಕಾರವೇ ಕಾರಣ ಆಗುತ್ತೆ. 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಇದು ಒನ್ ಆಫ್ the important ಸಾಕ್ಷಿ. ಇದು ಸರ್ಕಾರ SIT ರಚನೆ ಮಾಡಿ ತ್ವರಿತವಾಗಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ಗೋಪಾಲ್ ಗೌಡ ಅವರು ಮಾಡ್ತಾ ಇರೋದು. ಯಾಕೆ ಅಂತಂದ್ರೆ ಅವ್ರಿಗೆ ಜೀವ ಬೆದರಿಕೆಯ ಭಯ ಇದೆ. ಒಂದು ವೇಳೆ ಆತನಿಗೆ ಏನಾದರೂ ಆದ್ರೆ ಅದಕ್ಕೆ ನೇರವಾದಂಥ ಹೊಣೆ ಯಾರು, ಅದು ಯಾರು ಕಾರಣ ಆಗ್ತಾರೆ ಅಂತಂದ್ರೆ ಗೃಹ ಇಲಾಖೆ ಮತ್ತೆ ಸರ್ಕಾರ. ಹಾಗಾಗಿ 164 ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾರೆ ಅದು ಮುಖ್ಯ ಸಾಕ್ಷಿ ಆಗುತ್ತೆ. ಹೀಗಾಗಿ ಇದನ್ನ ಕೂಡಲೇ SIT ಟೀಮನ್ನು ರಚನೆ ಮಾಡಬೇಕು, ತ್ವರಿತವಾಗಿ ಕ್ರಮ ಕೈಗೊಳ್ಳಬೇಕು. ಯಾಕೆ ಅಂತಂದ್ರೆ ನೋಡಿ, ಈಗ ಆ ವ್ಯಕ್ತಿ ಬಂದು ಮುಂದೆ ಹೇಳಿದ್ದಾರೆ ಏನೆಲ್ಲ ಆಗಿದೆ ಅಂತೇಳಿ. ಆ ವಿಚಾರ ಕೂಡ ಕಳೆದ ಕೆಲವು ದಿನಗಳಿಂದ ಭಾರೀ ಚರ್ಚೆ ಆಗ್ತಾ ಇದೆ. ಇಲ್ಲಿ ಒಂದಷ್ಟು ಡೌಟ್ಗಳು ನಮ್ಮನ್ನ ಕಾಡ್ತಾ ಇದೆ. ಧರ್ಮಸ್ಥಳದಲ್ಲಿ ಹೆಣ ಹೂತಿಟ್ಟಿರೋ ಬಗ್ಗೆ ವ್ಯಕ್ತಿಯೊಬ್ಬರು ಬಂದು ತಪ್ಪನ್ನ ಒಪ್ಕೊಂಡಿದ್ದಾರೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಹಾಲಿ ಅಥವಾ ನಿವೃತ್ತ ನ್ಯಾಯಾಧೀಶರ ಮೇಲ್ವಿಚಾರಣೆ ಆಗಲಿ, FSL ಸಹಾಯದೊಂದಿಗೆ ತನಿಖೆ ಮಾಡಬೇಕು, ಹೂತಿಟ್ಟಿರೋ ಶವವನ್ನ ಹೊರತೆಗೆದು FSL ಮೂಲಕ ಪತ್ತೆ ಹಚ್ಚಬೇಕು. ಇದೆಲ್ಲ ಕೂಡ ಸರ್ಕಾರಕ್ಕೆ ಅವ್ರು ಮಾಡ್ತಾ ಇರುವಂತ ಆಗ್ರಹ. ತನಿಖೆಯ ವೇಳೆ ಸಂಪೂರ್ಣ ವಿಡಿಯೋ ರೆಕಾರ್ಡಿಂಗ್ ಮಾಡಬೇಕು. ಅಪರಾಧಗಳಲ್ಲಿ ಭಾಗಿಯಾಗಿರುವ ಎಲ್ಲಾ ವ್ಯಕ್ತಿಗಳನ್ನು ಕೂಡ ಬಂಧಿಸುವಂತ ಕೆಲಸ ಆಗಬೇಕು. ಯಾವುದೇ ರೀತಿಯಾದಂಥ ಪ್ರಭಾವ ಲೆಕ್ಕಿಸದೆ ಬಂಧಿಸಿ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ಮಾಡಬೇಕು ಅಂತ ಬೆಂಗಳೂರಲ್ಲಿ ಸುಪ್ರೀಂನ ನಿವೃತ್ತ ನ್ಯಾಯಮೂರ್ತಿಗಳು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಧರ್ಮಸ್ಥಳದಲ್ಲಿ ನಡೆದಿರುವಂತಹ ನೂರಾರು ಕೊಲೆಗಳು, ಅತ್ಯಾಚಾರಗಳ ಬಗ್ಗೆ ಈಗಾಗಲೇ ಏನೋ ಒಂದು SIT ತನಿಖೆ ಮಾಡಬೇಕಂತ ಸಿಎಂ ಸಿದ್ದರಾಮಯ್ಯ ಅವರು ನಿನ್ನೆ ಭೇಟಿ ಮಾಡಿರುವಂತಹ ಏನು ಮುಖ್ಯ ನ್ಯಾಯಮೂರ್ತಿಗಳಾದಂತಹ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಗೋಪಾಲ್ ಗೌಡರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಕೇಳೋಣ. ಸರ್ ನಮಸ್ಕಾರ. ಸರ್, ಧರ್ಮಸ್ಥಳದಲ್ಲಿ ಅಲ್ಲೇ ಎಲ್ಲಾ ಕಡೆನೂ ಗೊತ್ತಿರೋದು, ದೇಶಕ್ಕೆ ಗೊತ್ತಾಗಿರುವಂಥದ್ದು, ಆದರೂ ಕೂಡ ಇದುವರೆಗೂ ನ್ಯಾಯ ಸಿಗ್ತಿಲ್ಲ.
ನ್ಯಾಯ ಸಿಕ್ಕುವುದು ಆಮೇಲೆ ಇನ್ವೆಸ್ಟಿಗೇಷನ್ ತನಿಖೆ ಮಾಡಿ, ತನಿಖೆ ಮಾಡಿದ ಮೇಲೆ ಚಾರ್ಜ್ ಶೀಟ್ ಹಾಕಿ ಟ್ರಯಲ್ ನಡೆದು ಪುರಾವೆಗಳೆಲ್ಲ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ ಮೇಲೆ ನ್ಯಾಯ ಸಿಗ್ತದೆ. ಅದೇ ಇನ್ನು ಪ್ರಥಮ ಸ್ಟೇಜ್ನಲ್ಲಿ ಹಂತದಲ್ಲೇ ಇದೆ. ಆ ಇನ್ವೆಸ್ಟಿಗೇಷನ್ ತನಿಖೆ ಸರಿಯಾದ ದಿಕ್ಕಿನಲ್ಲಿ ನಡೀತಾ ಇಲ್ಲ. ಆದ್ರಿಂದ the special investigation team ಅನ್ನ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಮಾಡಬೇಕು ಅಂತಕ್ಕಂಥದ್ದು ಒಂದು ಮನವಿ. ಸೋಷಿಯಲ್ ಆಕ್ಟಿವಿಸ್ಟು ಮತ್ತು ಸೀನಿಯರ್ ಲಾಯರು, ಪಬ್ಲಿಕ್ ಸ್ಪಿರಿಟೆಡ್ ಲಾಯರ್ಸು. ನಾನು as a former judge of Supreme Court, when they have requested, after seeing for the last 3 weeks the way in which the investigation ಸರಿಯಾದ ರೀತಿಯಲ್ಲಿ ನಡೆಯದೇ ಇರೋದ್ರಿಂದ ನಾನು ಗ್ರಹಿಸಿದೆ, ನಾನು ಒಬ್ಬ ಈ ದೇಶದ ಪ್ರಜೆಯಾಗಿ, ನಿವೃತ್ತ ನ್ಯಾಯಮೂರ್ತಿಯಾಗಿ ಈ ರೀತಿಯ ಅಪರಾಧಗಳನ್ನು ಮಾಡಿರ್ತಕ್ಕಂಥದ್ದನ್ನು ಸತ್ಯಾಂಶಗಳನ್ನು ಸತ್ಯಶೋಧನೆ ಮಾಡಿ ಅವರನ್ನ ಯಾರು ಈ ಅಪರಾಧವನ್ನು ಎಸಗಿದ್ದಾರೋ ಅವರ ಮೇಲೆ ಕ್ರಮವನ್ನು ಜರುಗಿಸೋದಕ್ಕೆ ಮಾಡಬೇಕು ಅಂತಕ್ಕಂಥ ಪ್ರೆಸ್ ಕಾನ್ಫರೆನ್ಸ್ ರಿಕ್ವೆಸ್ಟ್ ಮಾಡೋದ್ರಿಂದ, ಆಸ್ ಅ ರೆಸ್ಪಾನ್ಸಿಬಲ್ ಸಿಟಿಸನ್ರಿ, ಸಂವಿಧಾನಬದ್ಧ ಮತ್ತು ಶಾಸನಬದ್ಧ ಆಳ್ವಿಕೆ ಸ್ವತಂತ್ರ ಭಾರತ ದೇಶದಲ್ಲಿ ನಡೀಬೇಕು ಅಂತಕ್ಕಂಥದ್ದಕ್ಕೆ ನಾನು ಮನಸ್ಸು ಮಾಡಿ ಇಲ್ಲಿ ಬಂದು ಪ್ರೆಸ್ ಕಾನ್ಫರೆನ್ಸ್ ಬರ್ತೀನಿ.
ಸರ್, ಪ್ರಮುಖವಾಗಿ ಎಲ್ಲೋ ಒಂದ್ ಕಡೆ ಪ್ರಭಾವಿ ನಾಯಕರಿದ್ದಾರೆ, ಪ್ರಭಾವಿ ಒಳಗಾಗಿದೆ ಅಂತ ಹೇಳ್ತಾರೆ.
I don't know anything about that. Whoever may be, ಪ್ರಭಾವಿ ವ್ಯಕ್ತಿನೋ ಇನ್ನೊಬ್ಬರು ಯಾರೋ, ಯಾರು ಅಪರಾಧ ಎಸಗಿದಾರೋ ಅದನ್ನು ತನಿಖೆ ಮಾಡತಕ್ಕಂಥ ಜವಾಬ್ದಾರಿ SIT ಅವ್ರದ್ದು ಅಷ್ಟೇ.
SIT ತನಿಖೆಗೆ ಒಪ್ಪಿಸ್ತಾರ ಸಿಎಂ ಅವರು? ಭರವಸೆಯನ್ನು ಕೊಟ್ಟಿದ್ದಾರಾ
ಅದು ನಂಬಿದ್ದೀವಿ ಅಚಲವಾಗಿ. ನಾವು ಮಾಡಬೇಕು ಅಂತ ಮನವಿ ಮಾಡಬೇಕು ಅಂತ ಮನವಿ ಇರೋದ್ರಿಂದ ಅವ್ರು ಮಾಡ್ತಾರೆ ಅಂತ ನಮ್ಮ ಒಂದು ನಂಬಿಕೆ. ಮತ್ತೆ ಅವರ ಮೇಲೆ ಮುಖ್ಯಮಂತ್ರಿಗಳು ಬಹಳ ಇಂಥ ವಿಷಯಗಳಲ್ಲಿ ಸೂಕ್ಷ್ಮವಾಗಿ ತೀರ್ಮಾನಗಳನ್ನು ತಗೊಳ್ಕೊಳ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು. A great good administrator, good statesman. I hope and trust that he will definitely do it.
sir? ಯಾರೋ ಆರೋಪಿ ನಾನೇ ಬಂದು ಸಾಕ್ಷಿ ಹೇಳ್ತೀನಿ, ಎಲ್ಲ ತೋರಿಸ್ತೀನಿ ಅಂತಲೂ ಕೂಡ ಹೇಳಿದ್ದಾನೆ ಹಣಗಳನ್ನ. ಇದ್ರ ಬಗ್ಗೆ ಸರ್, ಆರೋಪಿ ರಕ್ಷಣೆ ಕೊಡ್ಬೇಕು.
ಅದಕ್ಕೆ ಅದನ್ನು ಹೇಳ್ತಾ ಇರೋದ್ರಿಂದ ಇಷ್ಟು ಪ್ರಾಮುಖ್ಯತೆ ಇವತ್ತು ಈ ವಿಷಯಕ್ಕೆ ಬಂದಿದೆ. ಅದನ್ನು ಕೂಡ ಗಮನಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಇವಾಗಲೇ 183 ಸ್ಟೇಟ್ಮೆಂಟು, ಆ ಹೇಳಿಕೆಯನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಿದ್ದಾರೆ, ಈಗಾಗಲೇ ಕೊಟ್ಟಿದ್ದಾರೆ.
ಇದಿಷ್ಟು ಏನು ನಿವೃತ್ತ ನ್ಯಾಯಮೂರ್ತಿಗಳ ಗೋಪಾಲ್ ಗೌಡರ ಮಾತು. ಎಲ್ಲ ಒಂದ್ ಕಡೆ ನಿಜವಾಗ್ಲೂ ಕೂಡ ರಾಜ್ಯದಲ್ಲಿ ನ್ಯಾಯ ಇದೆಯಾ, ಕಾನೂನು ಇದೆಯಾ, ಕಾನೂನು ಕೆಲಸಗಳು ನಡೀತಿದೆಯಾ ಅನ್ನೋ ಪ್ರಶ್ನೆ ಕೂಡ ಬರ್ತದೆ. ಯಾಕಂದ್ರೆ ನಿವೃತ್ತ ನ್ಯಾಯಮೂರ್ತಿಗಳೇ ಬಂದ್ಬಿಟ್ಟು ಒಂದು ರೀತಿಯಲ್ಲಿ ನ್ಯಾಯ ಬೇಕು ಅನ್ನೋ ಒಂದು ರೀತಿಯಲ್ಲಿ ಈಗ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಕೂಡ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ರೀತಿ ಇದೆ ಅಂತ ಕೂಡ ಪ್ರಶ್ನೆ ಆಗಿರುವಂತದ್ದು. ಕ್ಯಾಮರಾ ಪರ್ಸನ್ ಶಿವಪ್ರಕಾಶ್, ಮಹೇಶ್, Ashwavega news, Bengaluru.
ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನನ್ನ ಕೊಲೀಗ್ ಸಂತೋಷ್ ಕಶ್ಯಪ್, ಡೆಸ್ಕಿಂದ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಸಂತೋಷ್, ಧರ್ಮಸ್ಥಳದ ವಿಚಾರ ಎಗೇನ್ ಭಾರಿ ಚರ್ಚೆಗೆ ಗ್ರಾಸ ಆಗಿದೆ. ಇಲ್ಲಿ ಒಬ್ಬ ವ್ಯಕ್ತಿ ಬಂದು ನಾನೇ ಸಾಕ್ಷಿಗಳನ್ನ ಕೊಡ್ತೀನಿ ಅಂತ ಹೇಳಿದ್ರೂ ಕೂಡ ಯಾವುದೇ ರೀತಿಯಾದಂಥ ಮೇಜರ್ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಯಾಕೆ? ಯಾರ್ದಾದ್ರೂ ಪ್ರಭಾವಕ್ಕೆ ಒಳಗಾಗಿದಾರ, ಏನ್ ಕತೆ ಅಂತ?
ಎಸ್ ಪ್ರಭು, ಏನು ಒಂದು ಲಕ್ಷಾಂತರ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಆಗಿರುವಂತಹ ಧರ್ಮಸ್ಥಳ ಕ್ಷೇತ್ರದಲ್ಲಿ ಆಗಿರುವಂತಹ ಈ ಒಂದು ಸಾವಿರಾರು ಅತ್ಯಾಚಾರ ಮತ್ತು ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಒಂದು ಮೇಜರ್ ಡೆವಲಪ್ಮೆಂಟ್ ಆಯಿತು. ಅದೇನಂತ ಹೇಳಿದ್ರೆ, 2012ರ ಸೌಜನ್ಯ ಕೇಸಿಂದ ಆರಂಭ ಆದಂಥ ಈ ಒಂದು ಧರ್ಮಸ್ಥಳದ ವಿಚಾರ ಇಲ್ಲಿಯ ತನಕವೂ ಸೌಜನ್ಯ ಕೇಸ್ಗೆ ಒಂದು ಇತ್ಯರ್ಥ ಅನ್ನುವಂಥದ್ದಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಸೌಜನ್ಯ ಕೇಸ್ನ ಪ್ರಮುಖ ಸಾಕ್ಷಿಗಳು ಈಗಾಗಲೇ ನಾಶ ಆಗಿಬಿಟ್ಟಿದ್ದಾವೆ. ಅದನ್ನು ಇಟ್ಕೊಂಡು, ಉಳಿದಂತಹ ಸಾಕ್ಷಿಗಳನ್ನ ಇಟ್ಕೊಂಡು ಕೋರ್ಟ್ನಲ್ಲಿ ಪ್ರೂವ್ ಮಾಡೋಕ್ಕಾಗ್ತಾ ಇಲ್ಲ. ಇದೇ ಸಂದರ್ಭದಲ್ಲಿ ಹತ್ರತ್ರ 20 ವರ್ಷಗಳ ಕಾಲ ಧರ್ಮಸ್ಥಳದಲ್ಲಿ, ಅಂದರೆ ಅಲ್ಲಿನ ಆಡಳಿತ ಮಂಡಳಿಯ ಅಂಡರಲ್ಲಿ ಶುಚಿತ್ವದ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿ ಮುಂದೆ ಬಂದಿರುವಂಥದ್ದು, ನಾನು ಧರ್ಮಸ್ಥಳದಲ್ಲಿ 1000ಕ್ಕೂ ಹೆಚ್ಚು ಹೆಣಗಳನ್ನು ಹೂತು ಹಾಕಿದ್ದೇನೆ, ಇದೆಲ್ಲವೂ ನನ್ನ ಮೇಲಿನ ಅಧಿಕಾರಿಗಳ ನಿರ್ದೇಶನದಿಂದ ಮಾಡಿದ್ದೀನಿ ಅಂತ. ಯಾಕೆ ಅಂತ ಹೇಳಿದ್ರೆ, ಅವನು ನೇತ್ರಾವತಿ ನದಿ ತೀರದಲ್ಲಿ ಶುಚಿಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇರ್ತಾನೆ. ಪ್ರತಿ ದಿವಸ ರಾತ್ರಿಯ ಹೊತ್ತಿಗೆ ಒಂದು ಹೆಣ ಬೀಳ್ತಾ ಇರುತ್ತೆ ನೇತ್ರಾವತಿ ನದಿ ತೀರದಲ್ಲಿ. ಆನಂತರದಲ್ಲಿ ಅವರಿಗೆ ಆದೇಶ ಬರುತ್ತೆ ಮೇಲಧಿಕಾರಿಗಳಿಂದ, ನೀನು ಈ ಹೆಣವನ್ನು ಹೂತು ಹಾಕಬೇಕು ಮತ್ತು ಅವರಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಬೇರೆ ಕಡೆ ಹೂತು ಹಾಕಬೇಕು ಅಂತ. ಈ ರೀತಿಯಾಗಿ ಇತ್ತೀಚೆಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದು ಶರಣಾಗ್ತಾನೆ ಆ ವ್ಯಕ್ತಿ. ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಾನು ಹತ್ರ ಹತ್ರ ಇಷ್ಟು ಹೆಣಗಳನ್ನು ಹೂತು ಹಾಕಿದ್ದೇನೆ, ಜೊತೆಗೆ ನೀವೆಲ್ಲರೂ ನನಗೆ ರಕ್ಷಣೆಯನ್ನು ಕೊಟ್ಟರೆ ನಾನು ಆ ಹೆಣಗಳನ್ನು ಹೊರ ತೆಗೆದುಕೊಡ್ತೇನೆ, ಸಾಕ್ಷಿಗಳ ಸಮೇತ ನಿಮ್ಮ ಮುಂದೆ ಇಡ್ತೇನೆ ಅನ್ನುವಂಥ ನಿಟ್ಟಿನಲ್ಲಿ ವ್ಯಕ್ತಿ ಮುಂದಾಗ್ತಾರೆ. ಇಷ್ಟೂ ಕೆಲಸಗಳನ್ನು ಒಂದು ವಕೀಲರ ನಿಯೋಗ, ಓಜಸ್ವಿಗೌಡ ಮತ್ತು ವಿಶ್ವಾಸ್ ಅನ್ನುವಂಥ ವಕೀಲರ ನಿಯೋಗ ಇದೆಲ್ಲವನ್ನು ಮಾಡ್ತಾ ಹೋಗುತ್ತೆ. ಮತ್ತು ಇತ್ತೀಚೆಗೆ ಬೆಳ್ತಂಗಡಿ ಕೋರ್ಟ್ಗೂ ಕೂಡ ಆ ವ್ಯಕ್ತಿ ಹಾಜರಾಗ್ತಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ 164 ಸ್ಟೇಟ್ಮೆಂಟ್ ಕೂಡ ಕೊಡ್ತಾರೆ. ಇಷ್ಟೆಲ್ಲವೂ ಆಗ್ತಾ ಇದ್ರು ಕೂಡ ಈ ಒಂದು ಕೇಸ್ನಲ್ಲಿ ಯಾವುದೇ ಥರದ ಮೇಜರ್ ಡೆವಲಪ್ಮೆಂಟ್ ಆಗಿಲ್ಲ. ಮ್ಯಾಜಿಸ್ಟ್ರೇಟ್ ಹೇಳಿಕೆ ಆಗಿದೆ, ಲೋಕಲ್ ಪೊಲೀಸ್ ಇಡೀ ಕೇಸನ್ನು ಟೋಟಲಿ ಡೈವರ್ಟ್ ಮಾಡ್ತಾ ಇದ್ದಾರೆ. ಆದ ಕಾರಣಕ್ಕೆ ಇದು ಪ್ರಭಾವಿ ವ್ಯಕ್ತಿಗಳಿರುವಂತಹ ಜಾಗ ಮತ್ತು ಎಲ್ಲ ಪ್ರಭಾವಕ್ಕೆ ಒಳಗಾಗಿ ಕೇಸ್ನ ಫೇಲ್ ಮಾಡಿಬಿಡ್ತಾರೆ, ಯಾವುದೇ ರೀತಿಯಾದಂಥ ಒಂದು ಇತ್ಯರ್ಥ ಆಗೋದಿಲ್ಲ ಈ ಒಂದು ಕೇಸ್ನಲ್ಲಿ ಅನ್ನುವಂಥ ಕಾರಣಕ್ಕೆ ಬಹಳಷ್ಟು ಜನರ ಒತ್ತಾಯ ಇತ್ತು. ಅದರಲ್ಲಿ ಪ್ರಮುಖವಾಗಿ ನಿನ್ನೆ ಬೆಂಗಳೂರಿನಲ್ಲಾದಂತಹ ಪ್ರೆಸ್ ಮೀಟ್ನಲ್ಲಿ ನಿವೃತ್ತ ನ್ಯಾಯಾಧೀಶರಾದಂಥ ಗೋಪಾಲ್ ಗೌಡರು ಆಗ್ರಹ ಮಾಡ್ತಾ ಇದ್ದಾರೆ. ಜೊತೆಗೆ ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಆಗ್ರಹಿಸ್ತಾ ಇರುವಂಥದ್ದು SIT ರಚನೆ ಆಗಬೇಕು, ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿಗೆ ಇದನ್ನು ಮನವರಿಕೆ ಮಾಡಿಕೊಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇವರೇ ಪ್ರಮುಖವಾಗಿ ಬೇಡಿಕೆಗಳಿರುವಂಥದ್ದು ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ಅಥವಾ ನಿವೃತ್ತ ನ್ಯಾಯಾಧೀಶರ ಅಂಡರ್ನಲ್ಲಿ SIT ತನಿಖೆ ರಚನೆ ಆಗಬೇಕು. ಜೊತೆಗೆ ಪ್ರಮುಖವಾಗಿ ಸಾಕ್ಷಿದಾರನಿಗೆ ಜೀವ ಬೆದರಿಕೆ ಇದೆ, ಆತನಿಗೆ ರಕ್ಷಣೆಯನ್ನು ಕೊಡಬೇಕು ಮತ್ತು ವಕೀಲರ ನಿಯೋಗಕ್ಕೂ ರಕ್ಷಣೆ ಕೊಡಬೇಕು. ಇಷ್ಟೆಲ್ಲವೂ ಅವರು ಕಳೇಬರವನ್ನು ಹೊರತೆಗೆದ ಮೇಲೆ ಅದಕ್ಕೆ FSL reports ಆಗಬೇಕು, FSL ತನಿಖೆಗಳಾಗಬೇಕು, ಜೊತೆಗೆ ವಿಡಿಯೋ ರೆಕಾರ್ಡಿಂಗ್ ಆಗಬೇಕು. ಮತ್ತು ಯಾರೇ ಪ್ರಮುಖರಾಗಿದ್ದರೂ ಕೂಡ, ಎಂಥ ಪ್ರಭಾವಿತರೇ ಆಗಿದ್ದರೂ ಕೂಡ ಅವರನ್ನು ಇಮಿಡಿಯೇಟ್ಲಿ ಕಸ್ಟಡಿಗೆ ತಗೊಂಡು ವಿಚಾರಣೆಗೆ ಒಳಪಡಿಸಬೇಕು.
ನ್ಯಾಯವಾದಂಥ ರೀತಿಯಲ್ಲಿ ಇಷ್ಟು ಸಾವು ನೋವುಗಳಿಗೆ ನ್ಯಾಯವನ್ನು ಕೊಡಿಸ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಷ್ಟೆಲ್ಲವೂ ಮೇಜರ್ ಡೆವಲಪ್ಮೆಂಟ್ಸ್ ಧರ್ಮಸ್ಥಳದ ವಿಚಾರದಲ್ಲಿ ಆಗ್ತಾ ಇರುವಂಥದ್ದು Prabhu.
Okay, thank you Santosh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎರಡನೇ ಸುದ್ದಿಯನ್ನು ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ನ ನಂತರ.
ಹೊಳೆಯಿರಿ ಹಿಂದೆಂದಿಗಿಂತಲೂ. Bhima Brilliance Diamond Jewellery Festival July 7ರಿಂದ 27ರವರೆಗೆ ನಡೆಯಲಿದೆ.
ಎಲ್ಲ ವಜ್ರಾಭರಣದ ಖರೀದಿಯ ಮೇಲೆ ಪ್ರತಿ ಕ್ಯಾರೆಟ್ಗೆ 7,000 ರೂಪಾಯಿಗಳ ಫ್ಲಾಟ್ ರಿಯಾಯಿತಿ.
ಅಷ್ಟೇ ಅಲ್ಲ, ವಜ್ರಾಭರಣ ಖರೀದಿಯೊಂದಿಗೆ 2 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಅಥವಾ ಬೆಳ್ಳಿಯ ಆಭರಣ ಉಚಿತ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
ರೌಡಿ ಶೀಟರ್ ಹತ್ಯೆಗೂ ಮಾಜಿ ಸಚಿವನಿಗೂ ಸಂಬಂಧ. ಎಫ್ಐಆರ್ ಆದ್ರೂ ಬೈರತಿ ಬಸವರಾಜ್ ಬಂಧನವಿಲ್ಲ ಯಾಕೆ? ಭೂ ಮಾಫಿಯಾ ಜೊತೆ ಬೆಂಗಳೂರು ಶಾಸಕರ ನಂಟೇಕೆ? ಪೊಲಿಟಿಕಲ್ ಮಾಫಿಯಾ ವೀಕ್ಷಿಸಿ ಸಂಜೆ 5:57ಕ್ಕೆ.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಎರಡನೇ ಸುದ್ದಿ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಅವರು. ಮತ್ತೊಂದು ಕಡೆ ಈ ವಿಚಾರವಾಗಿ ಅವರಿಗೆ ಬೇಲ್ ಕೊಟ್ಟಿರುವಂತಹ ವಿಚಾರವನ್ನ ಪ್ರಶ್ನೆ ಮಾಡಿ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿಯನ್ನ ಹಾಕಿರುತ್ತೆ. ಯಾವ ಕಾರಣಕ್ಕಾಗಿ ಈ ಬೇಲನ್ನ ಕೊಟ್ಟರೆ ಅವರು ಪ್ರಭಾವಿ ಆಗಿರುವಂಥ ಕಾರಣಕ್ಕಾಗಿ ಹೊರಗಡೆ ಬಂದು ಸಾಕ್ಷಿ ನಾಶ ಮಾಡುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಹಾಗಾಗಿ ಅವರ ಜಾಮೀನನ್ನ ರದ್ದು ಮಾಡಬೇಕು ಅಂತೇಳಿ ಒಂದು ಅರ್ಜಿಯ ವಿಚಾರಣೆ ಇವತ್ತು ಸುಪ್ರೀಂನಲ್ಲಿ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅರ್ಜಿ ವಿಚಾರಣೆ ನಡೆದಿದೆ. ಜುಲೈ 22ಕ್ಕೆ ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಮುಂದೂಡಿದೆ. ಆರೋಪಿಗಳ ಜಾಮೀನು ರದ್ದು ಕೋರಿದ್ದಂತಹ ಅರ್ಜಿ ವಿಚಾರಣೆ ಇವತ್ತಾಗಿದೆ. ರಾಜ್ಯ ಸರ್ಕಾರದ ಅರ್ಜಿ ಜುಲೈ 22ಕ್ಕೆ ಈ ಒಂದು ಅರ್ಜಿ ವಿಚಾರಣೆಯನ್ನ ಸದ್ಯ ಸುಪ್ರೀಂ ಮುಂದೂಡಿದೆ. ದ್ವಿಸದಸ್ಯ ಪೀಠದಿಂದ ಬಂದಿರುವಂತಹ ಮುಂದೂಡಿರುವಂತಹ ತೀರ್ಪಿದು. ಬಂಧನ ಕಾನೂನುಬದ್ಧವಾಗಿಲ್ಲ ಅನ್ನುವಂಥದ್ದಾಗಿದೆ, ಅದಕ್ಕೆ ಉತ್ತರ ಕೊಡಿ.
ನೋಡಿ, ಈಗ ಯಾಕೆ ಬೇಲ್ ಕೊಡ್ತಾ ಇದ್ದೀವಿ? ಯಾವುದೇ ಒಂದು ಪ್ರಕರಣ ಆದರೂ ಕೂಡ ಅದಕ್ಕೆ ಜಾಮೀನು ಕೊಡಬೇಕು ಅಂತಂದ್ರೆ ಅದಕ್ಕೆ ಒಂದಷ್ಟು ಪ್ರಶ್ನೆಗಳು, ವಾದ ಪ್ರತಿವಾದ ನಡೆಯುತ್ತೆ. ಯಾಕೆ ಕೊಡಬೇಕು ಅಂತ ಈಗ ಯಾರಿರ್ತಾರೆ, ಈಗ ಸಪೋಸ್ ದರ್ಶನ್ ಅವರ ಪರ ವಕೀಲರು ಕೊಡಬೇಕು ಅಂತೇಳಿ ಅವರು ವಾದ ಮಾಡ್ತಾರೆ. ಈಗ ಅದಕ್ಕೆ ಯಾಕೆ ಕೊಡಬಾರ್ದು ಅಂತೇಳಿ SPPಗಳು ಪ್ರತಿವಾದವನ್ನು ಮಾಡುವಂಥ ಕೆಲಸ ಆಗುತ್ತೆ. ಇಲ್ಲಿ ಈ ಕೇಸಲ್ಲಿ ಈಗ ಅದೇ ಆಗ್ತಾ ಇರೋದು. ಈಗ ದರ್ಶನ್ ಅವರು ಹೇಳಿ ಕೇಳಿ ಹೈ ಪ್ರೊಫೈಲ್ ವ್ಯಕ್ತಿ, ಅವರು ಹೊರಗಡೆ ಬಂದರೆ ಅವರ ತಮ್ಮ ಪ್ರಭಾವವನ್ನು ಬೀರಿ ಸಾಕ್ಷಿಗಳನ್ನು ನಾಶ ಮಾಡ್ತಾರೆ. ಆ ಕಾರಣಕ್ಕಾಗಿ ಅವರಿಗೆ ಬೇಲ್ ಕೊಡಬಾರ್ದು, ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಆ ಅರ್ಜಿಯ ವಿಚಾರಣೆ ಇವತ್ತು ಆದಂಥ ಸಂದರ್ಭದಲ್ಲಿ ಈಗ ವಾದ ಪ್ರತಿವಾದ ಆದ ನಂತರದಲ್ಲಿ ಜುಲೈ 22ಕ್ಕೆ ಅರ್ಜಿ ವಿಚಾರಣೆಯನ್ನು ಸುಪ್ರೀಂ ಕೋರ್ಟ್ ಮುಂದೂಡಿಕೆ ಮಾಡಿದೆ. ಇದು ಒಂದು ಕಡೆ. ಮತ್ತೊಂದು ಕಡೆ ಇದೇ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನ್ನ ಪರ ವಾದ ಮಂಡಿಸೋದಕ್ಕೆ ವಕೀಲರನ್ನ ಚೇಂಜ್ ಮಾಡಿದ್ದಾರೆ ದರ್ಶನ್. ಮನು ಸಿಂಘ್ವಿ ಬದಲು ಕಪಿಲ್ ಸಿಬಲ್ಗೆ ಆರೋಪಿ ದರ್ಶನ್ ಮಣೆ ಹಾಕಿದ್ದಾರೆ. ಮನು ಸಿಂಘ್ವಿ ಪುತ್ರ ರಾಜ್ಯ ಸರ್ಕಾರದ ವಕೀಲರಾಗಿರುವಂತಹ ಹಿನ್ನೆಲೆಯಲ್ಲಿ ವಾದದಿಂದ ಹಿಂದೆ ಸರಿದಿದ್ದಾರೆ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ. ಅಂದ್ರೆ ದರ್ಶನ್ ಅವರ ಪರ ವಾದ ಮಾಡೋದಕ್ಕೆ ಒಂದು ಹೆಜ್ಜೆ ಹಿಂದೆ ಹೋಗಿದ್ದಾರೆ. ಮುಂದಿನ ವಿಚಾರಣೆಯಲ್ಲಿ ದರ್ಶನ್ ಪರ ಕಪಿಲ್ ಸಿಬಲ್ ಅವರು ವಾದವನ್ನ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದ್ ಕಡೆ ಈ ವಿಚಾರಣೆಯನ್ನ ಜುಲೈ 22ಕ್ಕೆ ಮುಂದೂಡಿಕೆ ಮಾಡುವಂಥ ಕೆಲಸ ಆಗಿದೆ. ದ್ವಿಸದಸ್ಯ ಪೀಠದಿಂದ ಆಗಿರುವಂಥ ನಿರ್ಧಾರ ಇದು. ಬಂಧನದ ಕಾರಣಗಳನ್ನಷ್ಟೇ ನಾವಿಲ್ಲಿ ಕೇಳ್ತಾ ಇದ್ದೀವಿ, ಬೇರೆ ಏನು ಕೂಡ ಕೇಳಿಲ್ಲ. ಅಂದರೆ ವಾದ ಪ್ರತಿವಾದ ಆದಂಥ ಸಂದರ್ಭದಲ್ಲಿ ಒಂದಷ್ಟು ಪ್ರಶ್ನೆಗಳನ್ನು ದ್ವಿಸದಸ್ಯ ಪೀಠದ ನ್ಯಾಯಮೂರ್ತಿಗಳು ಕೇಳಿದ್ದಾರೆ. ಆಗ ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕೊಟ್ಟಿದ್ದಾರೆ. ನೋಡಿ, ಈಗ ಒಂದು ಕಡೆ ಡೆವಿಲ್ ಚಿತ್ರದ ಶೂಟಿಂಗ್ನಲ್ಲಿ ದರ್ಶನ್ ಅವರಿದ್ದಾರೆ. ಆಮೇಲೆ ಅವರಿಗೆ ಯಾಕೆ ಬೇಲ್ ಕ್ಯಾನ್ಸಲ್ ಮಾಡಬೇಕು, ಅದಕ್ಕೆ ಸೂಕ್ತವಾದಂಥ ಕಾರಣಗಳನ್ನು ಕೂಡ ಕೊಡಬೇಕಾಗುತ್ತೆ. ಈಗ ಏಕಾಏಕಿ ಹೋಗಿ ಅವರ ಜಾಮೀನನ್ನು ರದ್ದು ಮಾಡಬೇಕು ಅಂತ ಅಂದರೆ ಅದು ಆ ಥರ ಆಗೋದಿಲ್ಲ. ಆಮೇಲೆ ಈ ಪ್ರಕರಣದಲ್ಲಿ ಭಾಳಷ್ಟು ವಿಚಾರಗಳು ಕೂಡ ತಳಕು ಹಾಕ್ಕೊಂಡಿದೆ. ಆಮೇಲೆ ಆರಂಭದಲ್ಲಿ ಈ ವಿಚಾರ ಹೊರಗಡೆ ಬಂದ ಮೇಲೆ ಏನಾಯಿತು, ಎಷ್ಟು ದಿನಗಳ ಕಾಲ ಪರಪ್ಪನ ಅಗ್ರಹಾರದಲ್ಲಿ ಕಾಲ ಕಳೆದು ಬಂದಿದ್ರು ದರ್ಶನ್, ಅದಾದಮೇಲೆ ಬೇಲ್ಗೋಸ್ಕರ ಎಷ್ಟು ಅವರು ಪ್ರಯತ್ನ ಪಟ್ಟರು, ಹೊರಗಡೆ ಬಂದಾದ್ಮೇಲೆ ಏನೆಲ್ಲ ಆಯಿತು, ಪ್ರತಿಯೊಂದು ವಿಚಾರ ಕೂಡ ನಮ್ಮ ಕಣ್ಮುಂದೆ ಇದೆ. ಮತ್ತೊಂದು ಕಡೆ ಈಗ ಅವರ ಪರ ವಾದ ಮಾಡೋದಕ್ಕೆ ಈಗ ವಕೀಲರನ್ನ ಬದಲಾಯಿಸುವಂಥ ಕೆಲಸ ಕೂಡ ದರ್ಶನ್ ಅವರು ಮಾಡಿದ್ದಾರೆ. ಅಂದರೆ ಮನು ಸಿಂಘ್ವಿ ಬದಲು ಕಪಿಲ್ ಸಿಬಲ್ಗೆ ದರ್ಶನ್ ಅವರು ಮಣೆ ಹಾಕಿದ್ದಾರೆ. ಈಗ 22ನೇ ತಾರೀಕು ಅಗೇನ್ ಮತ್ತೆ ವಿಚಾರಣೆಗೆ ಬರುತ್ತೆ. ಆಗ ಏನಾಗುತ್ತೆ ಅನ್ನುವಂಥದ್ದು ಅವರ ಬೇಲ್ ಭವಿಷ್ಯ ನಿರ್ಧಾರ ಆಗುತ್ತೆ. ಇವತ್ತೇ ಆ ವಿಚಾರ ಆಗಬೇಕಾಗಿತ್ತು. ಈ ಎಲ್ಲ ಬೆಳವಣಿಗೆಗಳು ಒಂದು ಕಡೆ ನಡೀತಾ ಇದೆ. ಮತ್ತೊಂದು ಕಡೆ ಈಗ ಇದೇ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 22ನೇ ತಾರೀಕು ವಿಚಾರಣೆಯನ್ನು ಮುಂದೂಡಿಕೆ ಮಾಡಲಾಗಿದೆ. ಆ ವಿಚಾರಣೆಯ ಸಂದರ್ಭದಲ್ಲಿ ಏನೆಲ್ಲ ಆಗುತ್ತೆ ಅನ್ನುವಂಥದ್ದು ಒಂದಷ್ಟು ಕುತೂಹಲ ಇದೆ. ಯಾಕಂತಂದ್ರೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಮತ್ತೆ ಆತನ ಸಹಚರರು ಏನಿದ್ದಾರೆ, ಅವ್ರ ಗ್ಯಾಂಗ್ನಲ್ಲಿ ಗುರುತಿಸ್ಕೊಂಡಿರುವಂಥವ್ರು, ಅವರಿಗೆ ಬೇಲನ್ನು ರದ್ದು ಮಾಡಬೇಕು ಅಂತೇಳಿ ಸಲ್ಲಿಸಿದ್ದಂತಹ ಅರ್ಜಿ ಇದು.
ಬಸವರಾಜ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಒಂದ್ ಕಡೆ ಡೆವಿಲ್ ಸಿನಿಮಾದ ಚಿತ್ರೀಕರಣದಲ್ಲಿ ದರ್ಶನ್ ಅವರಿದ್ದಾರೆ, ಮತ್ತೊಂದು ಕಡೆ ಅವರ ಜಾಮೀನನ್ನ ರದ್ದು ಮಾಡಬೇಕು ಅಂತೇಳಿ ಹೈಕೋರ್ಟ್ ತೀರ್ಪನ್ನ ಪ್ರಶ್ನೆ ಮಾಡಿ ಸುಪ್ರೀಂಗೆ ಒಂದು ಮೇಲ್ಮನವಿ ಸಲ್ಲಿಸಿರುವಂತಹ ಅರ್ಜಿ ವಿಚಾರಣೆ ಇವತ್ತಾಗಿದೆ. 22ಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ವಾದ ಪ್ರತಿವಾದ ಹೇಗೆ ನಡೀತು, ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ ಬಸವರಾಜ್? ನೋಡಿ, 2024ರ ಡಿಸೆಂಬರ್ನಲ್ಲಿ ಆರೋಪಿಗಳಿಗೆ ಕರ್ನಾಟಕದ ಹೈಕೋರ್ಟ್ ಜಾಮೀನನ್ನ ಕೊಟ್ಟಿತ್ತು. ಆದರೆ ಅದನ್ನ ಪ್ರಶ್ನೆ ಮಾಡಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಅಂದ್ರೆ ದರ್ಶನ್ ಸೇರಿದಂತೆ 7 ಆರೋಪಿಗಳ ಜಾಮೀನನ್ನ ರದ್ದು ಮಾಡಬೇಕು ಅಂತ ರಾಜ್ಯ ಸರ್ಕಾರ ಕೋರಿರುವಂತ ಅರ್ಜಿ ವಿಚಾರಣೆ ಇವತ್ತಾಗಿದೆ. ಸೊ ಇವತ್ತು ಒಂದಷ್ಟು ವಿಚಾರಗಳನ್ನು ಕೂಡ ಕೇಳುವಂತ ಕೆಲಸ ಆಗಿದೆ. ಅಂದ್ರೆ ವಾದ ಪ್ರತಿವಾದ ನಡೆದಿದೆ. ಒಂದ್ ಕಡೆ ಡೆವಿಲ್ ಸಿನಿಮಾದ ಶೂಟಿಂಗ್ನ ಸಲುವಾಗಿ ಅವರು ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ದಾರೆ, ಮತ್ತೊಂದು ಕಡೆ ಯಾಕೆ ಬೇಲನ್ನ ರದ್ದು ಮಾಡಬೇಕು ಅನ್ನುವಂಥ ವಿಚಾರವಾಗಿಯೂ ಕೂಡ ಒಂದಷ್ಟು ವಾದ ಪ್ರತಿವಾದ ನಡೆದಿದೆ. ಸುದ್ದಿ ಮುಂದುವರಿಯುತ್ತೆ ಮತ್ತೊಂದು ಬ್ರೇಕ್ ಆದ್ಮೇಲೆ.
ರೌಡಿ ಶೀಟರ್ ಹತ್ಯೆಗೂ ಮಾಜಿ ಸಚಿವನಿಗೂ ಸಂಬಂಧ. ಎಫ್ಐಆರ್ ಆದ್ರೂ ಬೈರತಿ ಬಸವರಾಜ್ ಬಂಧನವಿಲ್ಲ ಯಾಕೆ? ಭೂ ಮಾಫಿಯಾ ಜೊತೆ ಬೆಂಗಳೂರು ಶಾಸಕರ ನಂಟೇಕೆ? ಪೊಲಿಟಿಕಲ್ ಮಾಫಿಯಾ ವೀಕ್ಷಿಸಿ ಸಂಜೆ 5:57ಕ್ಕೆ.
ಹೊಂಬಾಳೆ ಧೈರ್ಯಕ್ಕೆ ಹ್ಯಾಟ್ಸ್ ಆಫ್ ಹೇಳಿದ ಡಾರ್ಲಿಂಗ್. ಮೂರಲ್ಲ, ಇನ್ನೂ ಜಾಸ್ತಿ ಸಿನಿಮಾ ಮಾಡ್ತೀನಿ ಎಂದ ಪ್ರಭಾಸ್. ಕುಟುಂಬ ಸದಸ್ಯರಂತೆ ಒಂದಾಯ್ತು ಈ ಜೋಡಿ. ಪರಭಾಷೆಗಳಲ್ಲಿ ಕೂಡ ಹೊಂಬಾಳೆ ಫಿಲ್ಮ್ಸ್ ಸೌಂಡ್.
ಹೊಂಬಾಳೆಯ ಡಾರ್ಲಿಂಗ್. ವೀಕ್ಷಿಸಿ ಫಿಲ್ಮಿ ಬಜಾರ್ ಇಂದು ರಾತ್ರಿ 7:27ಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಮೂರನೇ ಸ್ಟೋರಿ ಕಡೆ ಗಮನ ಕೊಡೋಣ. ಅದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆ ವಿಚಾರ ಏನಿದೆ, ಆ ವರದಿ ಏನಿದೆ, ಆ ವರದಿಯ ವಿಚಾರ ಇವತ್ತಿನ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಿದೆ. ಒಂದಷ್ಟು ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಸ್ಟೋರಿಯನ್ನು ನೋಡ್ತಾ ಹೋಗೋಣ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪುಟ ಸಭೆಯಲ್ಲಿ ನ್ಯಾಯಮೂರ್ತಿ ಮೈಕಲ್ ಕುನ್ಹಾ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಇದೇ ವೇಳೆ ಮ್ಯಾಜಿಸ್ಟ್ರೇಟ್ ತನಿಖಾ ವರದಿ ಕೂಡ ಮಂಡನೆ ಆಗಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ನೋಡಿ, ಆ ವರದಿಯಲ್ಲಿ ಎಲ್ಲ ವಿಚಾರ ಉಲ್ಲೇಖ ಆಗಿದೆ. ಯಾವ ಕಾರಣಕ್ಕಾಗಿ ಆ ದುರಂತ ನಡೀತು, ಯಾರ್ದು ತಪ್ಪು, ಏನು ಎತ್ತ ಅಂತ. RCB franchise ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನ ಹಾಕೋದಕ್ಕೆ ಸಚಿವ ಸಂಪುಟ ಸಮ್ಮತಿಯನ್ನ ಸೂಚಿಸಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತ ಚರ್ಚೆ ಆಗಿದೆ ಕ್ಯಾಬಿನೆಟ್ನಲ್ಲಿ. ಮುಂದಿನ ಕ್ಯಾಬಿನೆಟ್ನಲ್ಲಿ ಈ ವಿಚಾರವಾಗಿ ಚರ್ಚೆಯಾಗಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತೇಳಿ ಗೊತ್ತಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ನಡೀತು? ಯಾಕಂತಂದ್ರೆ ನೋಡಿ, ಒಂದು ಪ್ರಮುಖವಾದಂಥ ಕಾರಣ ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು. ಅದರಲ್ಲಿ KSCA, DNA, RCB franchise, ಆಮೇಲೆ ಪೊಲೀಸ್ ಅಧಿಕಾರಿಗಳದ್ದು ಕೂಡ ಇದರಲ್ಲಿ ತಪ್ಪಿದೆ ಅಂತೇಳಿ ಆರಂಭದಲ್ಲಿ ಭಾಳ ಈ ದುರಂತವನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿತ್ತು. ಆಮೇಲೆ ಈ ನ್ಯಾಯಮೂರ್ತಿ ಮೈಕಲ್ ಕುನ್ಹಾ ಅವರೇನಿದ್ದಾರೆ, ಅವರು ಒಂದು ವರದಿಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಕೊಟ್ಟಿದ್ರು. ಆ ವರದಿಯನ್ನು ಸ್ವೀಕಾರ ಮಾಡಿದ ನಂತರದಲ್ಲಿ ಕೂಡ ಈ ವಿಚಾರವನ್ನು CM Siddaramaiah ಅವರು ಹೇಳಿದರು. ಸಚಿವ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ನಾವು ಮಾತಾಡ್ತೀವಿ, ಚರ್ಚೆ ಮಾಡ್ತೀವಿ ಅಂತೇಳಿ. ಅದೇ ವಿಚಾರ ಇವತ್ತು ಚರ್ಚೆ ಆಗಿದೆ. ಚರ್ಚೆ ಆದಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಈಗ ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಕೂಡ ಈ ವಿಚಾರ ಚರ್ಚೆ ಆಗುತ್ತೆ. ಒಂದು ಯಾಕೆ ಅಂತ ಅಂದರೆ ನೋಡಿ, ಯಾವುದೇ ರೀತಿಯಾದಂಥ ಪ್ರಿಪ್ರೇಷನ್ ಇರಲಿಲ್ಲ, ಮೇಯ್ನ್ ಎಡವಿದ್ದು ಅಲ್ಲೇನೆ. ಆಮೇಲೆ KSCA ಕೂಡ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಸೂಕ್ತವಾದಂಥ ಒಂದು ಭದ್ರತೆ ಆಗಿರಲಿ ಅಥವಾ ಅದು ಯಾವುದೂ ಕೂಡ ತೆಗೆದುಕೊಂಡಿರಲಿಲ್ಲ. ಅದೇ ಕಾರಣಕ್ಕಾಗಿಯೇ ಪಾಪ ಅಮಾಯಕ RCB ಅಭಿಮಾನಿಗಳು ತಮ್ಮ ಜೀವವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಬಂದಿತ್ತು. ಇನ್ನು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇದೇ ಕಾಲ್ತುಳಿತ ಕೇಸ್ಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ಗೆ ತನಿಖಾ ವರದಿಯನ್ನ ರಾಜ್ಯ ಸರ್ಕಾರ ಸಲ್ಲಿಸಿದೆ. ಆ ತನಿಖಾ ವರದಿಯಲ್ಲಿ RCB, DNA, KSCA ವಿರುದ್ಧ ಒಂದಷ್ಟು ಆರೋಪ ಮಾಡಲಾಗಿದೆ.
ಏನಿರ್ಬೋದು ಲೋಪ, ಆ ಎಲ್ಲ ಲೋಪಗಳನ್ನು ಕೂಡ ವರದಿಯಲ್ಲಿ ಉಲ್ಲೇಖ ಮಾಡಿದೆ ರಾಜ್ಯ ಸರ್ಕಾರ. ಪೂರ್ವಯೋಜಿತ ಇಲ್ಲದೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಅಂದ್ರೆ ಯಾವುದೇ ರೀತಿಯಾದಂಥ ಪ್ರೀ ಪ್ಲಾನ್ ಇರಲಿಲ್ಲ, ಪ್ರಿಪ್ರೇಷನ್ ಇರಲಿಲ್ಲ, ಪ್ಲಾನ್ ಮಾಡಿರಲಿಲ್ಲ ಕಾರ್ಯಕ್ರಮ ಮಾಡೋದಕ್ಕೆ ಸರಿಯಾಗಿ. ಅದೇ ಎಡವಟ್ಟಾಗಿದ್ದು. ಯಾವುದೇ ರೀತಿಯಾದಂಥ ಕಾರ್ಯಕ್ರಮ ಮಾಡಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಿಪ್ರೇಷನ್ಗಳು ಭಾಳ ಇಂಪಾರ್ಟೆಂಟು. ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ನೋಡಿ, ಒಂದು 100-200 ಜನ ಸೇರುವಂಥ ಕಾರ್ಯಕ್ರಮ ಆದರೆ ಎಷ್ಟು ಜನಕ್ಕೆ ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಬೇಕು, ಏನೆಲ್ಲ ಮಾಡಬೇಕು, ಬ್ಯಾರಿಕೇಡ್ಗಳನ್ನು ಹಾಕಬೇಕು. ಅದರಲ್ಲಿ ಹೇಳಿ ಕೇಳಿ ಒಂದು ಸರ್ಕಾರದ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಸಂದರ್ಭದಲ್ಲಿ ಬೇರೆ ಯಾವುದೇ ಕಾರ್ಯಕ್ರಮ ತಗೊಳ್ಳಿ, ಎಲ್ಲ ಕೂಡ ಪೂರ್ವ ನಿಯೋಜಿತವಾಗಿ ಪ್ಲಾನ್ ಮಾಡಿ ಒಂದು ಪ್ಲಾನ್ ಮಾಡಿಕೊಂಡು ಕಾರ್ಯಕ್ರಮ ಆಯೋಜನೆ ಮಾಡಬೇಕು. ಬಟ್ ಇಲ್ಲಿ ಆ ಥರ ಆಗಲಿಲ್ಲ, ಅದೇ ಮೇಜರ್ ಕಾರಣ. ಹಾಗಾಗಿನೇ ಅಷ್ಟು ಜನ ಅಲ್ಲಿ ಸೇರಿದ್ರು, ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಬಂದಿದ್ರು. ಆ ಸಂದರ್ಭದಲ್ಲಿ ದುರಂತ ನಡೀತು. ಆ ಎಲ್ಲ ವಿಚಾರಗಳನ್ನು ಕೂಡ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೆಚ್ಚುವರಿ ಪೊಲೀಸ್ ಆಯುಕ್ತ ವಿಕಾಸ್ ಅಮಾನತು ರದ್ದು ಹಿನ್ನೆಲೆ ಅಮಾನತನ್ನ ರದ್ದುಪಡಿಸಿದಂತಹ ವಿಚಾರ ಏನಿದೆ ಅದನ್ನ ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಲಾಗಿದೆ. ಹೈಕೋರ್ಟ್ನಲ್ಲಿ ರಾಜ್ಯ ಸರ್ಕಾರದ ಮೇಲ್ಮನವಿ ವಿಚಾರಣೆ ಆಗಿದೆ. ಈ ವಿಚಾರಣೆಯನ್ನ ನಾಳೆಗೆ ಹೈಕೋರ್ಟ್ ವಿಭಾಗೀಯ ಪೀಠ ಮುಂದೂಡಿದೆ ಅಂತ ಗೊತ್ತಾಗ್ತಾ ಇದೆ. ಆಮೇಲೆ ಈಗ ಅಮಾನತ್ ಮಾಡಿರುವಂಥ ವಿಚಾರ ಇದೆಯಲ್ಲ, ಹೆಚ್ಚುವರಿ ಪೊಲೀಸ್ ಆಯುಕ್ತ ವಿಕಾಸ್, ಆ ಕಾರಣಕ್ಕಾಗಿ ಇದೇ ಆದೇಶವನ್ನು ಪ್ರಶ್ನೆ ಮಾಡಿ ಮೇಲ್ಮನವಿಯನ್ನು ಸಲ್ಲಿಸುವಂಥ ಕೆಲಸ ಕೂಡ ಆಗಿದೆ. ಅದನ್ನು ವಿಚಾರಣೆಯನ್ನು ಈಗ ನಾಳೆಗೆ ಮುಂದೂಡಿಕೆ ಮಾಡಲಾಗಿದೆ. ಅಭಿಷೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ಅಭಿಷೇಕ್, ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಕಾಲ್ತುಳಿತ ದುರಂತ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಒಂದ್ ಕಡೆ ಆ ಕ್ಯಾಬಿನೆಟ್ನಲ್ಲಿ ಆ ವಿಚಾರ ಚರ್ಚೆಗೆ ಬಂದಿದೆ. ಕ್ರಿಮಿನಲ್ ಮೊಕದ್ದಮೆ ಹಾಕೋದಕ್ಕೆ ಸಂಪುಟ ಸಚಿವ ಸಮ್ಮತಿಯನ್ನು ಕೊಟ್ಟಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಮುಂದೆ ಏನು ನಿರೀಕ್ಷೆ ಮಾಡ್ಬೋದು ಅಭಿಷೇಕ್?
ಪ್ರಭು, ಏನು RCB ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಬೆಳವಣಿಗೆ ಆಗ್ತಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಇಂದು ಸಿಎಂ ನೇತೃತ್ವದಲ್ಲಿ ಸಚಿವ ಸಂಪುಟ ನಡೆಯುತ್ತೆ. ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಪ್ರಮುಖವಾಗಿ ಜಸ್ಟಿಸ್ ಕುನ್ಹಾ ಅವರ ಒಂದು ಆಯೋಗದ ಏನು ವರದಿ ಇದೆ, ಆ ಒಂದು ವರದಿ ಸರ್ಕಾರದ ಮಟ್ಟಕ್ಕೆ ತಲುಪುತ್ತೆ. ಅದು ಕ್ಯಾಬಿನೆಟ್ ಚರ್ಚೆಯಲ್ಲಿ ಬಂದು ಒಂದಷ್ಟು ಚರ್ಚೆ ಆಗಿದೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಈ ಒಂದು ಘಟನೆಗೆ ಯಾವ ರೀತಿ ಪ್ರಮುಖ ಕಾರಣ ಆಯಿತು, ಅಧಿಕಾರಿಗಳ ನಿರ್ಲಕ್ಷ್ಯತನನ ಅಥವಾ ಏನೋ ಒಂದಷ್ಟು ಆಡಳಿತಾತ್ಮಕ ಮೇಲೆ ಒಂದಷ್ಟು ಏನಾದ್ರು ಲೋಪದೋಷಗಳು ಕೇಳಿ ಬಂದಿತ್ತ, ಏನೋ ಒಂದಷ್ಟು ಚರ್ಚೆ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಆಗಿದೆ. ಅಂದ್ರೆ ಮುಂದಿನ ಒಂದಷ್ಟು ಕ್ಯಾಬಿನೆಟ್ ಅಲ್ಲೂ ಕೂಡ ಇದು ಚರ್ಚೆ ಆಗುವಂತ ಸಾಧ್ಯತೆ ಹೆಚ್ಚಿದೆ. ಯಾಕಂತಂದ್ರೆ ಸದ್ಯಕ್ಕೆ ಈಗ ಬರ್ತಿರುವಂತ ಮಾಹಿತಿ ಪ್ರಕಾರ ಇಂದಿನ ಏನು ಸಚಿವ ಸಂಪುಟ ಸಭೆಯಲ್ಲಿ ಏನು ಜಸ್ಟಿಸ್ ಏನು ಪುನಃ ಅವರು ಸಲ್ಲಿಸಿರ್ತಕ್ಕಂಥ ವರದಿ ಬಗ್ಗೆ ಚರ್ಚೆ ಆಗಿದೆ. ಮುಂದಿನ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಇದರ ಒಂದು ಎಲ್ಲಾ ಒಂದು ಚರ್ಚೆಗಳನ್ನ ಮಾಡಿ ಅಂತಿಮ ಒಂದು ಏನು RCB ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತ ಒಂದು ನಿರ್ಧಾರಕ್ಕೆ ಸರ್ಕಾರ ಕೈ ಹಾಕಿದೆ. ಆದ್ರೆ ಇನ್ನೂ ಒಂದು ವಾರ ಟೈಮ್ ಇದೆ. ಆ ಒಂದು ವಾರದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಅಂದ್ರೆ ಸದ್ಯದ ಮಟ್ಟಿಗೆ ಸರ್ಕಾರ ಈ ಒಂದು ಕ್ಯಾಬಿನೆಟ್ ಸಭೆಯಲ್ಲಿ ಪ್ರಮುಖವಾಗಿ RCB ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆ ಆಗಿದೆ. ಆ ಒಂದು ಚರ್ಚೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಎಚ್ ಕೆ ಪಾಟೀಲ್ ಕೂಡ ಆ ಸುದ್ದಿಗೋಷ್ಠಿ ಮಾಡಿ ತಮ್ಮ ಒಂದು ಏನು ಸಭೆಯಲ್ಲಿ ಏನೆಲ್ಲ ಒಂದು ಚರ್ಚೆ ಆಯ್ತು ಅದರ ಬಗ್ಗೆ ಒಂದಷ್ಟು ಮಾಹಿತಿನ ಕೊಟ್ಟಿದ್ದಾರೆ. ಈಗ ಮುಂದಿನ ವಾರದಲ್ಲಿ ಮತ್ತೆ ಚರ್ಚೆಗೆ ಬರುತ್ತೆ. ಆ ಒಂದು ಚರ್ಚೆಯಲ್ಲಿ ನಂತರ ಏನೆಲ್ಲ ಚರ್ಚೆ ಆದ ನಂತರ ಮುಂದಿನ ಏನೋ ಒಂದು ಕ್ರಮ ತೆಗೆದುಕೊಳ್ಬೇಕು, ಆ ಒಂದು ಕ್ರಮ ಸರ್ಕಾರದ ವತಿಯಿಂದ ಆಗುತ್ತೆ Prabhu.
Okay, thank you Abhishek ನೀವೆಲ್ಲ ಡೀಟೇಲ್ಸ್ಗಾಗಿ. ಈಗ ಒಂದು ಕಡೆ ಕ್ಯಾಬಿನೆಟ್ನಲ್ಲಿ ವಿಚಾರ ಚರ್ಚೆ ಆಗಿದೆ, ಈಗ ಮತ್ತೊಂದು ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಕೂಡ ಈ ವಿಚಾರ ಅಗೇನ್ ಚರ್ಚೆಗೆ ಬರುತ್ತೆ. ಆಗ ಈಗ ಮೇಲ್ನೋಟಕ್ಕೆ ಈಗ 11 ಜನ ಏನು ಮೃತಪಟ್ಟಿದ್ದಾರೆ ಈ ಕಾಲ್ತುಳಿತದ ದುರಂತದಲ್ಲಿ, ಅದಕ್ಕೆ RCBನೇ ನೇರ ಕಾರಣ, RCBಯಿಂದಲೇ ಈ ಅನಾಹುತ ನಡೆದಿದ್ದು ಅನ್ನುವಂಥ ತೀರ್ಮಾನಕ್ಕೆ ಬಂದಿದೆ ಸಚಿವ ಸಂಪುಟ ಸಭೆಯಲ್ಲಿ. ಆಮೇಲೆ RCB management ಏನಿದೆ ಅವರ ಎಡವಟ್ಟಿನಿಂದಾಗಿ ಈ ಥರ ತಪ್ಪಾಗಿದೆ, ಆದರೆ ಪೊಲೀಸರಿಂದ ಯಾವುದೇ ರೀತಿಯಾದಂಥ ತಪ್ಪಾಗಿಲ್ಲ ಅನ್ನುವಂಥದ್ದು ವಿಚಾರ ಕೂಡ ಇಲ್ಲಿ ಒಂದಷ್ಟು ಚರ್ಚೆಗಳು ನಡೆದಿದೆ. ಆಮೇಲೆ RCB ಅದರ ಜೊತೆಗೆ KSCA, ಯಾಕೆ ಅಂತಂದರೆ KSCAದು ಕೂಡ ಬಹುಪಾಲಿದೆ ಇದರಲ್ಲಿ. ಈಗ ಅಲ್ಲಿ ಎಷ್ಟು ಜನ ಬರ್ತಾ ಇದ್ದಾರೆ, ಅವ್ರನ್ನ ಯಾಕೆ ಗೇಟ್ಗಳನ್ನು ಓಪನ್ ಮಾಡಿ ಒಳಗಡೆ ಬಿಡಲಿಲ್ಲ, ಅಲ್ಲಿ ಗೇಟ್ ಕ್ಲೋಸ್ ಮಾಡಿದ್ದೇನೆ, ಅಲ್ಲಿ ಅಷ್ಟೊಂದು ಜನ ನಿಂತಿದ್ರು, ಒಳಗಡೆ ಹೋಗೋದಕ್ಕೆ ಕಷ್ಟ ಆಯಿತು, ಏಕಾಏಕಿ ಗೇಟ್ ತೆಗೆದಂಥ ಸಂದರ್ಭದಲ್ಲಿ ನೂಕು ನುಗ್ಗುಲು ಉಂಟಾಯಿತು, ಆಗ ಕಾಲ್ತುಳಿತ ನಡೆದಿತ್ತು. ಸೊ ಈಗ ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಯಾವ ರೀತಿ ಚರ್ಚೆ ಆಗುತ್ತೆ, ಏನು ನಿರ್ಧಾರ ಸರ್ಕಾರ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ ashwavega news, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.